ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಂದು ಕುಟುಂಬಕ್ಕೂ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಪ್ರತಿಯೊಂದು ಕುಟುಂಬಕ್ಕೂ ಇಲ್ಲಿ ಸರ್ಕಾರ ಯಾವ ರೀತಿ ಸಹಾಯ ಮಾಡ್ತಾ ಇದೆ, ಯಾವ ಒಂದು ಸೌಲಭ್ಯವನ್ನು ನಿಮಗೆ ನೀಡ್ತಾ ಇದೆ ಎನ್ನುವ ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಹೌದು ವೀಕ್ಷಕರೇ, ರೇಷನ್ ಕಾರ್ಡ್ ಅನ್ನೋದು ಕೇವಲ ಅಕ್ಕಿ, ಗೋಧಿ, ಸಕ್ಕರೆ, ಎಣ್ಣೆ ಕೊಡೋದು ಮಾತ್ರ ಅಲ್ಲ. ಈ ಒಂದು ರೇಷನ್ ಕಾರ್ಡ್ ಇದ್ರೆ ಪ್ರಮುಖವಾಗಿ ಯೋಜನೆಗಳನ್ನು ಗುರುತಿಸಲಾಗುತ್ತದೆ. ಈ ಒಂದು ರೇಷನ್ ಕಾರ್ಡ್ ಇದ್ರೆ ಅವರಿಗೆ ಸರ್ಕಾರದಿಂದ ಯಾವ ರೀತಿ ಸೌಲಭ್ಯ ಸಿಗ್ತಾ ಇದೆ ಎನ್ನುವ ಮಾಹಿತಿ ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಹೌದು ವೀಕ್ಷಕರೇ, ಪ್ರತಿಯೊಂದು ಕುಟುಂಬಕ್ಕೂ ಅವಕಾಶದಾಗಿ ಇಲ್ಲಿ ಅರ್ಧ ಜೀವನ ಅವರ ಕುಟುಂಬವಾಗಿದ್ರೆ ಅರ್ಧ ಜೀವನ ಅವರ ರೇಷನ್ ಕಾರ್ಡ್ ಆಗಿರುತ್ತದೆ. ಹೌದು ವೀಕ್ಷಕರೇ, ಈ ಒಂದು ರೇಷನ್ ಕಾರ್ಡ್ ಇದ್ರೆ ಅವ್ರಿಗೆ ಎಷ್ಟೋ ಒಂದು ಉಪಯುಕ್ತವಾಗಿರುವಂತದ್ದು, ಅವರ ಜೀವನ ನಡೆಸೋದಕ್ಕೆ ಸುಲಭವಾದ ದಾರಿಯಾಗುವಂಥದ್ದು, ಯಾವುದೇ ಒಂದು ಒಂದು ಕೆಲಸಕ್ಕೂ ಕೂಡ ಈ ಒಂದು ರೇಷನ್ ಕಾರ್ಡ್ ಬೇಕೇ ಬೇಕಾಗಿದೆ. ಆರೋಗ್ಯ ಚಿಕಿತ್ಸೆಯಲ್ಲಾಗಿರ್ಬೋದು, ವಿದ್ಯಾರ್ಥಿ ವೇತನದಲ್ಲಾಗಿರ್ಬೋದು, ಗೃಹ ಯೋಜನೆಯಲ್ಲಾಗಿರ್ಬೋದು ಮತ್ತು ಮಹಿಳಾ ಕಲ್ಯಾಣ ಯೋಜನೆಯಲ್ಲಾಗಿರ್ಬೋದು, ರೈತರಿಗೆ ಸಹಾಯವಾಗುವ ಒಂದಿಷ್ಟು ಅಂಶಗಳಲ್ಲಾಗಿರ್ಬೋದು ಮತ್ತು ವಿದ್ಯುತ್ ಸಬ್ಸಿಡಿಯಲ್ಲಿ ಸಿಗುವ ಒಂದು ಅಂಶದಲ್ಲಿ ಆಗಿರ್ಬೋದು, ಈ ಒಂದು ಮಾಹಿತಿ ರೇಷನ್ ಕಾರ್ಡ್ ಇದ್ದವರಿಗೆ ಮಾತ್ರ ಸಿಗುವಂತದ್ದು. ಹೌದು ವೀಕ್ಷಕರೇ, ಯಾವ ರೀತಿ ಈ ಒಂದು ಪ್ರಯೋಜನ ಈ ಒಂದು ರೇಷನ್ ಕಾರ್ಡ್ ಅಲ್ಲಿ ಇದೆ ಅಂತ ನೋಡೋದಾದ್ರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ವೀಕ್ಷಕರೇ, ಇಲ್ಲಿ ಆರೋಗ್ಯ ಸೌಲಭ್ಯ ಯಾವ ರೀತಿ ಸಿಗ್ತಾ ಇದೆ ಅಂದ್ರೆ ಆಯುಷ್ಮಾನ್ ಭಾರತ. ಹೌದು ವೀಕ್ಷಕರೇ, ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಯೋಜನೆಯಲ್ಲಿ ರೇಷನ್ ಕಾರ್ಡ್ ಇದ್ದರೆ ಮಾತ್ರ ಸುಲಭವಾಗಿ ನೋಂದಣಿ ಮಾಡಬಹುದು. ಇದರಿಂದ ಐದು ಲಕ್ಷದವರೆಗೂ ಕೂಡ ಉಚಿತವಾಗಿ ಸೌಲಭ್ಯ ಸಿಗುವಂತದ್ದು. ಹೃದಯ ಚಿಕಿತ್ಸೆ ಆಗಿರ್ಬೋದು, ಕ್ಯಾನ್ಸರ್ ಚಿಕಿತ್ಸೆ ಆಗಿರ್ಬೋದು, ಕಿಡ್ನಿ ಚಿಕಿತ್ಸೆ ಆಗಿರ್ಬೋದು, ಹೀಗೆ ಹಲವು ದುಬಾರಿ ಚಿಕಿತ್ಸೆ ಕೂಡ ಸಿಗ್ತಾ ಇದೆ ಈ ಒಂದು ರೇಷನ್ ಕಾರ್ಡ್ ಇದ್ರೆ ಮಾತ್ರ. ಹೌದು ವೀಕ್ಷಕರೇ, ಮಹಿಳೆಯರಿಗೆ ಯಾವ ರೀತಿ ಸೌಲಭ್ಯ ಸಿಗುತ್ತಾ ಇದೆ ಈ ಒಂದು ರೇಷನ್ ಕಾರ್ಡ್ ಅಲ್ಲಿ ಅನ್ನೋದಿದ್ರೆ, ಅನ್ನಭಾಗ್ಯ ಯೋಜನೆ ಮೂಲಕ ಮಹಿಳೆಯರಿಗೆ ಹೆಚ್ಚುವರಿ ಪಡಿತರ ವಸ್ತುವನ್ನು ಕೂಡ ದೊರೆಯುತ್ತಾ ಇದೆ. ಮತ್ತು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕುವುದಕ್ಕೂ ಕೂಡ ರೇಷನ್ ಕಾರ್ಡ್ ಮುಖ್ಯವಾಗಿದೆ. ಸರ್ಕಾರ ನೀಡುವ ಅನೇಕ ಮಹಿಳಾ ಕಲ್ಯಾಣ ಯೋಜನೆಗಳು ಕೂಡ ಈ ಒಂದು ರೇಷನ್ ಕಾರ್ಡ್ ಅವಶ್ಯಕತೆ ಇದೆ. ಹೌದು ವೀಕ್ಷಕರೇ, ಅದೇ ರೀತಿಯಲ್ಲಿ ಅಕ್ಕಿ, ಗೋಧಿ, ಸಕ್ಕರೆ, ಎಣ್ಣೆ ತೆಗೆದುಕೊಳ್ಳೋದಕ್ಕೂ ರೇಷನ್ ಕಾರ್ಡ್ ಬೇಕೇ ಬೇಕಾಗಿದೆ. ಪ್ರತಿ ತಿಂಗಳು ಸಾರ್ವಜನಿಕ ವಿತರಣೆ ಕೇಂದ್ರಕ್ಕೆ ಅಕ್ಕಿ, ಗೋಧಿ, ಸಕ್ಕರೆ, ಎಣ್ಣೆ, ಉಪ್ಪು ಕೊಡ್ತಾ ಇದ್ದಾರೆ. ಈ ಒಂದಷ್ಟು ದರವನ್ನು, ಹೌದು ವೀಕ್ಷಕರೇ, ಕಡಿಮೆ ದರದಲ್ಲಿ ರೇಷನ್ ಕಾರ್ಡ್ ಇದ್ದರೆ ಮಾತ್ರ ಕೊಡ್ತಾ ಇದ್ದಾರೆ. ಬಿಪಿಎಲ್ ಕಾರ್ಡ್ ಇದ್ದವರಿಗೆ ಉಚಿತವಾಗಿ ತುಂಬಾ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಅಂದ್ರೆ ವಿದ್ಯಾರ್ಥಿಗೆ ಸಹಾಯ ಯಾವ ರೀತಿ ಸಿಗ್ತಾ ಇದೆ? ಹೌದು ವೀಕ್ಷಕರೇ, ಈ ಒಂದು ರೇಷನ್ ಕಾರ್ಡ್ ಇದ್ರೆ ಯಾವ ರೀತಿ ವಿದ್ಯಾರ್ಥಿಗೆ ಸಹಾಯವಾಗುತ್ತದೆ ಅಂತ ಕೂಡ ತಿಳಿಸೋದಾದ್ರೆ, ಬಡ ಕುಟುಂಬದ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಅಂದ್ರೆ ಸ್ಕಾಲರ್ಶಿಪ್ ರೇಷನ್ ಕಾರ್ಡ್ ಇದ್ರೆ ಅಗತ್ಯವಾಗಿ ಸಿಗುವಂತದ್ದು. ಮತ್ತು ಶಾಲಾ ಕಾಲೇಜಿನಲ್ಲಿ ಪ್ರವೇಶ ಪಡೆಯಲು, ಬಸ್ ಪಾಸ್ ಅನ್ನು ಮಾಡಿಸಲು ಮತ್ತು ಹಾಸ್ಟೆಲ್ ಸೌಲಭ್ಯಗಳಿಗೆ ರೇಷನ್ ಕಾರ್ಡ್ ಬಹಳಷ್ಟು ಉಪಯುಕ್ತವಾಗಿದೆ. ಅದರಿಂದ ಪ್ರತಿಯೊಬ್ಬರು ಕೂಡ ರೇಷನ್ ಕಾರ್ಡ್ಗೆ ಈ ಒಂದು ಅರ್ಜಿ ಹಾಕಿ ರೇಷನ್ ಕಾರ್ಡ್ ಅನ್ನು ಪಡೆದುಕೊಳ್ಳಿ. ಪ್ರತಿಯೊಂದಕ್ಕೂ ಕೂಡ ರೇಷನ್ ಕಾರ್ಡ್ ಮುಖ್ಯವಾಗಿದೆ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಮತ್ತು ಕೃಷಿ ಮತ್ತು ರೈತರಿಗೆ ಯಾವ ರೀತಿ ಸೌಲಭ್ಯ ಸಿಗ್ತಾ ಇದೆ, ಈ ಒಂದು ಪಡಿತರ ಚೀಟಿ ಇದ್ರೆ ಕೃಷಿ ಮತ್ತು ರೈತರಿಗೆ ಯಾವ ರೀತಿ ಸೌಲಭ್ಯ ಸಿಗ್ತಾ ಇದೆ ಅಂದ್ರೆ, ರೈತರಿಗೆ ಬೀಜ, ರಾಸಾಯನಿಕ ಗೊಬ್ಬರಗಳು ಸಬ್ಸಿಡಿಯಾಗಿ ರೇಷನ್ ಕಾರ್ಡ್ ಇದ್ರೆ ಮಾತ್ರ ಸಿಗುತ್ತದೆ. ಮತ್ತು ಪಿಎಂ_ಕಿಸಾನ್ ಯೋಜನೆ ಮತ್ತು ಫಸಲ ಬಿಮಾ ಯೋಜನೆ ಮತ್ತು ಸಾಲ ಮನ್ನಾ ಯೋಜನೆ, ಇಂಥ ರೀತಿ ಸರ್ಕಾರಕ್ಕೆ ನೀಡುವ ಯಾವುದೇ ಒಂದು ಯೋಜನೆಗಳನ್ನು ನೀಡಿದ್ರು ರೇಷನ್ ಕಾರ್ಡ್ ಬೇಕೇ ಬೇಕು. ಹಾಗಿದ್ರೆ ಮಾತ್ರ ನಿಮ್ಗೆ ಈ ಒಂದು ಅವಕಾಶ ಸಿಗುವಂತದ್ದು. ಮತ್ತು ಮನೆ ವಿದ್ಯುತ್ ಅನಿಲ ಸೌಲಭ್ಯ ಯಾವ ರೀತಿ ಸಿಗ್ತಾ ಇದೆ ಒಂದು ರೇಷನ್ ಕಾರ್ಡ್ ಅಲ್ಲಿ ಅಂದ್ರೆ, ಸರ್ಕಾರದ ಗೃಹ ಯೋಜನೆ ಅರ್ಜಿ ಹಾಕಲು ಕೂಡ ರೇಷನ್ ಕಾರ್ಡ್ ಅವಶ್ಯಕತೆ. ಉಜ್ವಲ ಯೋಜನೆ ಅಡಿಯಲ್ಲಿ ಕೂಡ ಉಚಿತ ಎಲ್ ಪಿ ಜಿ ಅನಿಲ ಸಿಗುತ್ತದೆ ಮತ್ತು ಇಲ್ಲಿ ವಿದ್ಯುತ್ ಸಬ್ಸಿಡಿಯಾಗಿ ಬಳಸಲು ಕೂಡ ಇಲ್ಲಿ ಸರ್ಕಾರದಿಂದ ಸಿಗುತ್ತದೆ ರೇಷನ್ ಕಾರ್ಡ್ ಇದ್ರೆ ಮಾತ್ರ. ಹೌದು ವೀಕ್ಷಕರೇ, ಈ ಒಂದು ಪ್ರಮುಖ ಸೌಲಭ್ಯಗಳು ನಿಮಗೆ ರೇಷನ್ ಕಾರ್ಡ್ ಇದ್ರೆ ಮಾತ್ರ ಸಿಗುವಂತದ್ದು. ಬ್ಯಾಂಕ್ನಲ್ಲಿ ಜೀರೋ ಬ್ಯಾಲೆನ್ಸ್ ಖಾತೆ ಕೂಡ ರೇಷನ್ ಕಾರ್ಡ್ ಇದ್ರೆ ಮಾತ್ರ ಸಿಗುವಂತದ್ದು. ಪಿಂಚಣಿ ಯೋಜನೆ ಕೂಡ ರೇಷನ್ ಕಾರ್ಡ್ ಇದ್ರೆ ಮಾತ್ರ ಸಿಗುವಂತದ್ದು. ಸರ್ಕಾರಿ ಉದ್ಯೋಗ ಅರ್ಜಿ ಹಾಕಲು ಕೂಡ, ವಿವಿಧ ಸಹಾಯ ಯೋಜನೆಗೂ ಕೂಡ ರೇಷನ್ ಕಾರ್ಡ್ ಬಹಳಷ್ಟು ಮುಖ್ಯವಾಗಿದೆ. ಹೌದು ವೀಕ್ಷಕರೇ, ನಾ ಹೇಳಿರುವ ಪ್ರಕಾರ ಆರೋಗ್ಯದಲ್ಲಿ ಮತ್ತು ಕೃಷಿಯಲ್ಲಿ, ವಿದ್ಯಾರ್ಥಿ ಯೋಜನೆ ಯೋ ವಿದ್ಯಾರ್ಥಿ ವೇತನದಲ್ಲಿ, ಗೃಹ ಯೋಜನೆಯಲ್ಲಿ, ಮಹಿಳಾ ಸೌಲಭ್ಯದಲ್ಲಿ, ರೈತರಿಗೆ ಸಹಾಯವಾಗುವ ಒಂದಿಷ್ಟು ಅಂಶಗಳಲ್ಲಿ, ಅನಿಲ ಮತ್ತು ವಿದ್ಯುತ್ ಸಬ್ಸಿಡಿಯಲ್ಲೂ ಕೂಡ ರೇಷನ್ ಕಾರ್ಡ್ ಮುಖ್ಯವಾಗಿದೆ. ಪ್ರತಿಯೊಬ್ಬರು ಕೂಡ ರೇಷನ್ ಕಾರ್ಡ್ ಅನ್ನು ಪಡೆದುಕೊಳ್ಳಿ, ಈ ಒಂದಿಷ್ಟು ಸೌಲಭ್ಯಗಳನ್ನು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತೇನೆ. ಆದ್ರೆ ಇಲ್ಲಿ ಹಲವಾರು ರೇಷನ್ ಕಾರ್ಡ್ ಬಂದ್ ಆಗ್ತಾ ಇದ್ದಾವೆ. ಈ ಒಂದು ಸಮಸ್ಯೆ ಬಹಳಷ್ಟು ಜನರಲ್ಲಿ ಎದುರಾಗ್ತಾ ಇದ್ದಾವೆ. ಹೌದು ವೀಕ್ಷಕರೇ, ಬಹಳಷ್ಟು ರೇಷನ್ ಕಾರ್ಡ್ ಬಂದ್ ಆಗ್ತಾ ಇದ್ದಾವೆ. ಅದೇ ಒಂದು ದೊಡ್ಡ ಸಮಸ್ಯೆ ಎದುರಾಗಿದೆ. ಆದ್ರೆ ಈ ಒಂದು ರೇಷನ್ ಕಾರ್ಡ್ ಬಂದ್ ಆಗೋದಂದ್ರೆ ನೋಡಿ ಸ್ನೇಹಿತರೆ, ಇಲ್ಲಿ ಬಹಳಷ್ಟು ಜನರ ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ಗೆ ಕನ್ವರ್ಟ್ ಆಗ್ತಾ ಇದ್ದಾವೆ. ಈ ಒಂದು B P L A P ಎಲ್ಗೆ ಯಾಕೆ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಅವರ ಅವರು ಜಿ ಎಸ್ ಟಿ ಕಟ್ತಾ ಇದ್ರೆ ಮತ್ತು ಅವರ ಸ್ವಂತ ಮನೆ ಇದ್ರೆ ಮತ್ತು ಜಮೀನು ಬಹಳಷ್ಟು ಇದ್ರೆ ಆ ಒಂದು ಮನೆ ಆ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾ ಇದೆ ಇಲ್ಲಿ ಸರ್ಕಾರದಿಂದ. ನಿಮ್ದು ಎ ಪಿ ಎಲ್ ಇದೆಯಾ ಅಥವಾ ಬಿ ಪಿ ಎಲ್ ಇದೆಯಾ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿದೆ. ನಿಮ್ಮ ನಿಮ್ಮ ರೇಷನ್ ಕಾರ್ಡ್ ಅನ್ನು ನೀವೇ ಕಾಪಾಡಿಕೊಳ್ಳಿ ಅಂತ ನಾನು ತಿಳಿಸ್ತೇನೆ. ಏಕೆಂದ್ರೆ ಇಲ್ಲಿ ಸರ್ಕಾರದಿಂದ ಬಹಳಷ್ಟು ಯೋಜನೆಗಳು ಸಿಗುವಂತದ್ದು ರೇಷನ್ ಕಾರ್ಡ್ ಇದ್ರೆ ಮಾತ್ರ. ನಿಮ್ಮ ರೇಷನ್ ಕಾರ್ಡ್ ಅನ್ನು ನೀವು ಉಪಯುಕ್ತವಾಗಿ ಬಳಸಲು ನಿಮ್ಮ ರೇಷನ್ ಕಾರ್ಡ್ ಅನ್ನು ಕಾಪಾಡಿಕೊಳ್ಳಿ ಅಂತ ತಿಳಿಸ್ತೇನೆ. ಪ್ರ- ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ನಿಮ್ಮ ಫ್ರೆಂಡ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಕೂಡ ಅವಶ್ಯಕವಾಗಿ ಈ ಒಂದು ವಿಡಿಯೋ ಹೀಗೆ ಬೇಕಾಗಿದೆ, ಅದಕ್ಕೋಸ್ಕರ ನಾನು ಮಾಡಿ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಶ್ಯಕತೆ ಇದೆ ಈ ಒಂದು ವಿಡಿಯೋದಿಂದ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ದು ಎ ಪಿ ಎಲ್ ಇದೆಯಾ ಅಥವಾ ಬಿ ಪಿ ಎಲ್ ಇದೆಯಾ, ರೇಷನ್ ಕಾರ್ಡ್ ಇದೆಯಾ ಇಲ್ವಾ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತು ಇಲ್ಲ ಅಂದ್ರೆ ಬೇಗ ಬೇಗ ಅರ್ಜಿ ಹಾಕಿ ಈ ಒಂದು ರೇಷನ್ ಕಾರ್ಡ್ ಅನ್ನು ಪಡೆದುಕೊಳ್ಳಿ ಅಂತ ತಿಳಿಸ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು ವೀಕ್ಷಕರೇ.